ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಜಾಗತಿಕ ಸೂಚಕಾಂಕಗಳು index two thousand twenty four two thousand twenty four ಜನವರಿಯಿಂದ ಆಗಸ್ಟ್ವರೆಗಿನ ಮೋಸ್ಟ್ ಇಂಪಾರ್ಟೆಂಟ್ ಇಂಡೆಕ್ಸ್ಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿದೆ: Travel and Tourism Development Index two thousand twenty four ಇದರಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ, ಇದರಲ್ಲಿ ಭಾರತ ಮೂವತ್ತೊಂಬತ್ತನೇ ಸ್ಥಾನದಲ್ಲಿ ಮೂವತ್ತೊಂಬತ್ತನೇ ಸ್ಥಾನದಲ್ಲಿದೆ. ಆ್ಯಕ್ಚುಲಿ ಇದನ್ನು ಹೊರಡಿಸೋದು, ಜಾರಿ ಮಾಡೋದು World Economic Forum. World Economic Forum ಇದೆಯಲ್ಲ, ವರ್ಲ್ಡ್ ಎಕನಾಮಿಕ್ ಫೋರಮ್ ಇದೆಯಲ್ಲ, ಇದು Travel and Tourism Development Index ಅನ್ನ ಜಾರಿ ಮಾಡುತ್ತೆ. ಇದರಲ್ಲಿ ನೂರ ಹತ್ತೊಂಬತ್ತು ದೇಶಗಳು ಭಾಗಿಯಾಗ್ತವೆ. ನೂರ ಹತ್ತೊಂಬತ್ತು ದೇಶಗಳ ಪಟ್ಟಿಯನ್ನು ತೆಗೆದುಕೊಂಡು ಈ ಒಂದು Travel and Tourism Development Index two thousand twenty ಫೋರ್ನ ಜಾರಿ ಮಾಡಲಾಯಿತು. ಸೊ ಇದರಲ್ಲಿ ಭಾರತದ ಸ್ಥಾನ ಮೂವತ್ತೊಂಬತ್ತು. ಹಾಗಾದರೆ ಇದರಲ್ಲಿ ಮೊದಲ ಸ್ಥಾನದಲ್ಲಿರೋದು ಯಾವುದು ನೋಡಿ. ಆ್ಯಕ್ಚುಲಿ ಇದು ಏನು ಕೇಳಿದ್ರೆ, Travel and Tourism Development Index ಅಂದರೆ ಯಾವ ದೇಶದಲ್ಲಿ ಪ್ರವಾಸೋದ್ಯಮದ ಕುರಿತಾಗಿ ಟೂರಿಸಂ ಡಿಪಾರ್ಟ್ಮೆಂಟ್, ಟೂರಿಸಂ ಹೆಚ್ಚು ಡೆವಲಪ್ ಆಗಿದೆ, ಹೆಚ್ಚು ಅವಕಾಶಗಳಿದೆ, ಹೆಚ್ಚು ಜನರಿಗೆ ಹೋಗೋದಕ್ಕೆ, ಜನರ ಒಂದು ಟೂರಿಸಂಗೆ ಹೆಚ್ಚು ಅನುಕೂಲತೆ ಇದೆ ಅನ್ನುವ ಆಧಾರದ ಮೇಲೆ ಈ ಒಂದು ಇಂಡೆಕ್ಸ್ ಅನ್ನು ಜಾರಿ ಮಾಡಲಾಗಿದೆ. ಇದರಲ್ಲಿ ಮೊದಲ ಸ್ಥಾನದಲ್ಲಿರುವಂಥ ದೇಶ, ಫಸ್ಟ್ ಪ್ಲೇಸಲ್ಲಿರೋದು ಯಾವುದು ಕೇಳಿದ್ರೆ U S A, America. Second ಪ್ಲೇಸಲ್ಲಿರೋದು Spain, ಹಾಗೇನೆ ಥರ್ಡ್ ಪ್ಲೇಸಲ್ಲಿರೋದು ಜಪಾನ್. ಜಪಾನ್. ಸೊ ಭಾರತ ಮೂವತ್ತೊಂಬತ್ತನೇ ಸ್ಥಾನದಲ್ಲಿ ಇದೆ. ವಿಶ್ವ ಶಾಂತಿ ಸೂಚಕಾಂಕ World Peace Index, Global Peace Index two thousand twenty four ಇದರಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ, ಇದರಲ್ಲಿ ಭಾರತ ನೂರ ಹದಿನಾರನೇ ಸ್ಥಾನದಲ್ಲಿದೆ. Option C is the right answer. So ಇದು ಹದಿನೆಂಟನೇ ಎಡಿಷನ್, ಹದಿನೆಂಟನೇ ಸಂಸ್ಕರಣೆಯಾಗಿದೆ. ಹದಿನೆಂಟನೇ ಎಡಿಷನ್ ಅಥವಾ ಹದಿನೆಂಟನೇ ಸಂಸ್ಕರಣೆಯಾಗಿದೆ. ಆ್ಯಕ್ಚುಲಿ ಇದನ್ನು ಜಾರಿ ಮಾಡೋದು ಯಾವುದು ಕೇಳಿದ್ರೆ Institute of Economics and Peace, Institute of Institute of Economics and Peace ಇದನ್ನು ಜಾರಿ ಮಾಡುವಂಥದ್ದು, ಜಾರಿ ಮಾಡೋದು. ಇದರಲ್ಲಿ ನೋಡಿ, ಭಾರತ ನೂರ ಹದಿನಾರನೇ ಪ್ಲೇಸಲ್ಲಿದೆ. ಹಾಗಾದರೆ ಮೊದಲ ಪ್ಲೇಸಲ್ಲಿ ಇರೋದು ಯಾವುದು ಕೇಳಿದ್ರೆ Iceland. Iceland stand in stands in first place. Second ಪ್ಲೇಸಲ್ಲಿ ಐರ್ಲ್ಯಾಂಡ್, ಐರ್ಲ್ಯಾಂಡ್ ಎರಡನೇ ಸ್ಥಾನದಲ್ಲಿದೆ. ಹಾಗೆ ಮೂರನೇ ಸ್ಥಾನದಲ್ಲಿರುವಂಥದ್ದು ಆಸ್ಟ್ರಿಯಾ.
ನೋಡಿ, ಏನಿದು ವರ್ಲ್ಡ್ ಪೀಸ್ ಇಂಡೆಕ್ಸ್ ಅಂತ ಕೇಳಿದ್ರೆ ಯಾವ ದೇಶದಲ್ಲಿ ಅತ್ಯಂತ ಹೆಚ್ಚು ಶಾಂತಿ ಇದೆ ಅಂತೇಳಿ. ಸೊ ಅತ್ಯಂತ ಹೆಚ್ಚು ನೀವು ಈ ರೀತಿ ಕೂಡ ಕೇಳ್ಬೋದು. ವರ್ಲ್ಡ್ ಏನು peace index two thousand twenty four ಪ್ರಕಾರ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಶಾಂತಿ ನೆಲೆಸಿದ ದೇಶ ಯಾವುದಂತ ಕೇಳ್ಬೋದು, ಐಸ್ಲ್ಯಾಂಡ್ ಅಂತ ಗೊತ್ತಿರಲಿ. ಸೊ ಭಾರತದ ಸ್ಥಾನ ಏನು ಕೇಳಿದಾಗ ನೂರ ಹದಿನಾರನೇ ಪ್ಲೇಸಲ್ಲಿ ಇದೆ. ವಿಶ್ವ ಜೀವನ ಕ್ಷಮತಾ ಸೂಚಕ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದರಲ್ಲಿ ಯಾವ ನಗರ ಮೊದಲ ಸ್ಥಾನದಲ್ಲಿದೆ? ವರ್ಲ್ಡ್ ನೋಡಿ ಜೀವನ ಕ್ಷಮತಾ ಸೂಚಕಾಂಕ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೊದಲ ಸ್ಥಾನದಲ್ಲಿರುವುದು ವಿಯೆನ್ನಾ. ಸೊ ವಿಯೆನ್ನಾ ಇದೆಯಲ್ಲ, ಇದು ಆಸ್ಟ್ರಿಯಾ ಆಸ್ಟ್ರಿಯಾದಲ್ಲಿ ಆಸ್ಟ್ರಿಯಾದಲ್ಲಿ ಬರುತ್ತೆ. ಈ ಸಿಟಿ ಆಸ್ಟ್ರಿಯಾದಲ್ಲಿ ಬರುತ್ತೆ. The economic Economist Intelligence Unit ಇದನ್ನು ಬಿಡುಗಡೆ ಮಾಡುತ್ತೆ. The Economist the Economist Intelligence Unit Intelligence Unit ಇದನ್ನ ವರದಿಯನ್ನು ಜಾರಿ ಮಾಡೋದು. ಯಾವ ದೇಶದಲ್ಲಿ ಬದುಕಲು ಅತ್ಯಂತ ಪ್ರಸಕ್ತ ಸನ್ನಿವೇಶ ಇದೆ ಅಂತೇಳಿ, ಬದುಕಲು ಪ್ರಸಕ್ತ ವಾತಾವರಣ ಇರುವಂತಹ ದೇಶಗಳ ಪಟ್ಟಿ ಇದು. ಫಸ್ಟ್ ಪ್ಲೇಸಲ್ಲಿರುವಂಥದ್ದು Vienna. Artificial intelligence A I ಅಂತ ನಾವೇನು ಕರಿತೀವಲ್ಲ, ಇದರ readiness index two thousand twenty ಫೋರ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ಎಪ್ಪತ್ತೆರಡನೇ ಸ್ಥಾನದಲ್ಲಿದೆ. Option D is the right answer. India in seventy two place. ಇದನ್ನು ಜಾರಿ ಮಾಡೋದು I M F, international international monetary fund international monetary fund ಇದನ್ನು ಜಾರಿ ಮಾಡುತ್ತೆ. I M F ಇದನ್ನು ಜಾರಿ ಮಾಡುವಂಥದ್ದು. ಸೊ ಇದರಲ್ಲಿ ಫಸ್ಟ್ ಪ್ಲೇಸಲ್ಲಿರುವುದು ಸಿಂಗಾಪುರ್. ಫಸ್ಟ್ ಪ್ಲೇಸಲ್ಲಿ ಸಿಂಗಾಪುರ್ ಇದೆ. ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ರೆಡಿನೆಸ್ನಲ್ಲಿ ಮೊದಲ ಸ್ಥಾನದಲ್ಲಿರುವಂಥದ್ದು Singapore, second Denmark, third U S A. So ಭಾರತದ ಸ್ಥಾನ ಎಪ್ಪತ್ತೆರಡನೇ ಸ್ಥಾನ. Global gender gap index two thousand twenty ಫೋರಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ನೂರ ಇಪ್ಪತ್ತೊಂಬತ್ತನೇ ಸ್ಥಾನದಲ್ಲಿದೆ. Option D is the right answer. ಇದನ್ನು ಜಾರಿ ಮಾಡೋದು W E F, World Economic Forum. World Economic Forum ಇದೆಯಲ್ಲ, ಇದನ್ನು ಜಾರಿ ಮಾಡುವಂಥದ್ದು ವರ್ಲ್ಡ್ ಎಕನಾಮಿಕ್ ಫೋರಮ್. ಇದರಲ್ಲಿ ಫಸ್ಟ್ ಪ್ಲೇಸಲ್ಲಿರೋದು ಐಸ್ಲ್ಯಾಂಡ್. ಐಸ್ಲ್ಯಾಂಡ್ ಮೊದಲ ಸ್ಥಾನದಲ್ಲಿದೆ. ಇನ್ನು ಸೆಕೆಂಡ್ ಪ್ಲೇಸಲ್ಲಿ ಎರಡನೇ ಸ್ಥಾನದಲ್ಲಿರುವಂಥದ್ದು ಸೆಕೆಂಡ್ ಪ್ಲೇಸಲ್ಲಿ ಫಿನ್ಲ್ಯಾಂಡ್.
ಥರ್ಡ್ ಪ್ಲೇಸಲ್ಲಿರುವಂಥದ್ದು ನಾರ್ವೆ. ಇದು ಕೊನೆಯ ಪ್ಲೇಸನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ, ಕೊನೆಯ ಸ್ಥಾನ. ಸೊ ಕೊನೆಯ ಸ್ಥಾನದಲ್ಲಿರುವಂತಹ ದೇಶ ಯಾವುದು ಕೇಳಿದ್ರೆ Sudan. Global energy translation index two thousand twenty four ಇದರಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ಅರವತ್ತ್ಮೂರನೇ ಸ್ಥಾನದಲ್ಲಿದೆ. Option A is the right answer. Bharat ಅರವತ್ತ್ಮೂರನೇ ಸ್ಥಾನದಲ್ಲಿದೆ. ಒಟ್ಟು ನೂರ ಇಪ್ಪತ್ತು ದೇಶಗಳ ದೇಶಗಳು ಇದರಲ್ಲಿ ಭಾಗಿಯಾಗ್ತವೆ. ನೂರ ಇಪ್ಪತ್ತು ದೇಶಗಳು ಭಾಗಿಯಾಗ್ತವೆ. ಇದರಲ್ಲಿ ಮೊದಲ ಸ್ಥಾನದಲ್ಲಿರುವುದು ಸ್ವೀಡನ್. ನೋಡಿ, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಭಾರತದ ಸ್ಥಾನ, ಇನ್ನೊಂದು first place. So Sweden, Denmark, Sweden, Denmark and Finland. First ಪ್ಲೇಸಲ್ಲಿ ಸ್ವೀಡನ್, ಸೆಕೆಂಡ್ ಪ್ಲೇಸಲ್ಲಿ ಡೆನ್ಮಾರ್ಕ್, ಥರ್ಡ್ ಪ್ಲೇಸಲ್ಲಿ ಫಿನ್ಲ್ಯಾಂಡ್ ಇದೆ. ಸೊ ಭಾರತದ ಸ್ಥಾನ ಅರವತ್ತ್ಮೂರನೇ ಸ್ಥಾನ. Global container port performance index ಎರಡ್ ಸಾವಿರದ ಇಪ್ಪತ್ತ್ಮೂರರ ಪ್ರಕಾರ ಆಯ್ಕೆಯಾದ ಭಾರತದ ಏಕೈಕ ಬಂದರು ಯಾವುದು? ಆ್ಯಕ್ಚುಲಿ ಇದರಲ್ಲಿ ಭಾಗಿಯಾಗುವಂತಹ ಒಟ್ಟು ಟಾಪ್ ಟ್ವೆಂಟಿ ಇರುತ್ತೆ. ಟಾಪ್ ಟ್ವೆಂಟಿ ಬೆಸ್ಟ್ ಪೋ ಪೋರ್ಟ್ಗಳನ್ನು ಆಯ್ಕೆ ಮಾಡಲಾಗುತ್ತೆ. ಇದರಲ್ಲಿ ಆಯ್ಕೆಯಾದ ಭಾರತದ ಏಕೈಕ ಬಂದರು ಯಾವುದು ಕೇಳಿದ್ರೆ ವಿಶಾಖಪಟ್ಟಣಂ ಬಂದರು. Option B is the right answer. Visakhapatnam ಬಂದರು ಭಾರತದಿಂದ ಆಯ್ಕೆಯಾದ ಏಕೈಕ ಬಂದರು. ಆ್ಯಕ್ಚುಲಿ ಇದರಲ್ಲಿ ಫಸ್ಟ್ ಪ್ಲೇಸ್ ಇರೋದು ಯಂಗ್ಶಾನ್ ಬಂದರು, ಚೀನಾದ್ದು. ಯಂಗ್ಶಾನ್ ಬಂದರು ಇದು ಚೀನಾ ದೇಶದ ಬಂದರಾಗಿದೆ. ಇದು ಮೊದಲ ಸ್ಥಾನದಲ್ಲಿದೆ. Environmental performance index two thousand twenty four ಇದರಲ್ಲಿ ಭಾರತದ ಸ್ಥಾನ ಏನು? ಇದರ ಪ್ರಕಾರ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ನೂರ ಎಪ್ಪತ್ತಾರನೇ ಸ್ಥಾನದಲ್ಲಿದೆ, ಒನ್ ಸೆವೆಂಟಿ ಸಿಕ್ಸ್ ಪ್ಲೇಸ್. ಇದರಲ್ಲಿ ಭಾಗಿಯಾಗುವಂಥ ಪ್ರಮುಖ ದೇಶಗಳು ಫಸ್ಟ್ ಪ್ಲೇಸಲ್ಲಿರುವಂಥದ್ದು ಎಸ್ಟೋನಿಯಾ, ಸೊ ಸೆಕೆಂಡ್ ಪ್ಲೇಸಲ್ಲಿರುವಂಥದ್ದು ಎಸ್ಟೋನಿಯಾ ಅಂತ ಲಕ್ಸೆಂಬರ್ಗ್ ಮತ್ತು ಲಕ್ಸೆಂಬರ್ಗ್, ಸೊ ಥರ್ಡ್ ಪ್ಲೇಸಲ್ಲಿರುವಂಥದ್ದು ಫಿನ್ಲ್ಯಾಂಡ್. ಸೊ ಈ ಮೂರು environment performance in index two thousand twenty ಫೋರ್ನಲ್ಲಿ ಮೊದಲ, ಎರಡನೇ ಮತ್ತು ಮೂರನೇ ಸ್ಥಾನವನ್ನು ಪಡ್ಕೊಂಡಿವೆ. ಭಾರತ ನೂರ ಎಪ್ಪತ್ತಾರನೇ ಸ್ಥಾನದಲ್ಲಿದೆ. Global cities index two thousand twenty four ಪ್ರಕಾರ ದೆಹಲಿ ಯಾವ ಸ್ಥಾನದಲ್ಲಿದೆ? ಸರಿ ಉತ್ತರ ದೆಹಲಿ ಮುನ್ನೂರ ಐವತ್ತನೇ ಸ್ಥಾನದಲ್ಲಿದೆ, ತ್ರೀ ಫಿಫ್ಟಿಯತ್ ಪ್ಲೇಸ್. ಆ್ಯಕ್ಚುಲಿ ಇದರಲ್ಲಿ ಮೊದಲ ಸ್ಥಾನದಲ್ಲಿರುವುದು ನ್ಯೂಯಾರ್ಕ್.
ಫಸ್ಟ್ ಪ್ಲೇಸಲ್ಲಿ ನ್ಯೂಯಾರ್ಕ್ ಇದೆ, ಸೆಕೆಂಡ್ ಪ್ಲೇಸ್ ಲಂಡನ್, ಥರ್ಡ್ ಪ್ಲೇಸಲ್ಲಿರುವಂಥ ಸಿಟಿ ಸ್ಯಾನ್ಝೋ ಸ್ಯಾನ್ ಝೋ. ಇದನ್ನು ಇಶ್ಯೂ ಮಾಡೋದು ಆಕ್ಸ್ಫೋರ್ಡ್ ಎಕನಾಮಿಕ್ಸ್. ಆಕ್ಸ್ಫೋರ್ಡ್ ಎಕನಾಮಿಕ್ಸ್ ಇದನ್ನು ಜಾರಿ ಮಾಡುತ್ತೆ. Ocean State Report two thousand twenty four ಅನ್ನು ಹೊರಡಿಸುವವರು ಯಾರು? ಸರಿಯಾದ ಉತ್ತರ UNESCO. Option C is the right answer. UNESCO, option C is the right answer. ಯುನೆಸ್ಕೋದ ಬಗ್ಗೆ ಹೇಳೋದಾದರೆ ಯುನೆಸ್ಕೋದ ಬಗ್ಗೆ ಹೇಳೋದಾದರೆ ಯುನೆಸ್ಕೋ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಪ್ರಾರಂಭ ಆಯಿತು. ಇದರ ಕೇಂದ್ರ ಕಚೇರಿ ಇರೋದು ಪ್ಯಾರಿಸ್ಸಲ್ಲಿ. ಪ್ಯಾರಿಸ್ಸಲ್ಲಿ ಇದರ ಕೇಂದ್ರ ಕಚೇರಿ ಇದೆ. ಹಾಗೂ ಇದರ ಪ್ರಸ್ತುತ director general Audrey Azoulay Audrey Azoulay ಇದಾರಲ್ಲ, ಇದರ ಪ್ರಸ್ತುತ director general. World Investment Report ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ಹದಿನೈದನೇ ಪ್ಲೇಸಲ್ಲಿದೆ. ಇಂಡಿಯನ್ ಫಿಫ್ಟೀನ್ತ್ ಪ್ಲೇಸ್, ಹದಿನೈದನೇ ಸ್ಥಾನದಲ್ಲಿದೆ. ಇದರಲ್ಲಿ ಫಸ್ಟ್ ಪ್ಲೇಸಲ್ಲಿರೋದು ಯು ಎಸ್ ಎ, ಸೆಕೆಂಡ್ ಪ್ಲೇಸಲ್ಲಿರುವಂಥದ್ದು ಚೀನಾ, ಥರ್ಡ್ ಪ್ಲೇಸಲ್ಲಿರುವಂಥದ್ದು ಸಿಂಗಾಪುರ್. ಇದನ್ನು ಜಾರಿ ಮಾಡೋದು UNCTAD, U N C T A D, UNCTAD ಇದೆಯಲ್ಲ, ಇದನ್ನ ಜಾರಿ ಮಾಡುತ್ತೆ. ಇದು ಜಿನೇವಾದಲ್ಲಿದೆ ಇದರ ಕೇಂದ್ರ ಕಚೇರಿ. ಇದು ಇದನ್ನು ಜಾರಿ ಮಾಡುತ್ತೆ. ಸ್ಟೇಟಸ್ ಗ್ಲೋಬಲ್ ಏರ್ ರಿಪೋರ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಕಾರ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ಈ ರಿಪೋರ್ಟ್ ಪ್ರಕಾರ ಎರಡನೇ ಸ್ಥಾನದಲ್ಲಿದೆ. Option B is the right answer. Actually State of Global Air Report ಇದು state of global state of global air report air report ಇದು State of Global Air Report two thousand twenty four. ಇದು ನೋಡಿ, death due to air pollution ಅಂದರೆ ವಾಯು ಮಾಲಿನ್ಯದಿಂದ, ಇದೇನು ಒಳ್ಳೆ ಇಂಡೆಕ್ಸ್ ಏನಲ್ಲ ಇದು. ಆ್ಯಕ್ಚುಲಿ ಏನಿದು ಕೇಳಿದ್ರೆ ವಾಯು ಮಾಲಿನ್ಯದಿಂದ ಮರಣ ಹೊಂದುತ್ತಿರುವ ಮರಣ ಹೊಂದುತ್ತಿರುವ ವ್ಯಕ್ತಿಗಳ ಅಥವಾ ಪ್ರಜೆಗಳ ಸಂಖ್ಯೆ, ಈ ಸಂಖ್ಯೆಯನ್ನು ಆಧರಿಸಿಕೊಂಡು ಒಂದು ಈ ಒಂದು ಇಂಡೆಕ್ಸನ್ನು ಈ ಒಂದು ಇಂಡೆಕ್ಸನ್ನು ಮಾಡಲಾಗುತ್ತೆ. ಸೊ ಇದರಲ್ಲಿ ಭಾರತ ಎರಡನೇ ಪ್ಲೇಸಲ್ಲಿದೆ ಅಂದರೆ ಏನು ಖುಷಿ ಪಡೋ ವಿಷಯ ಅಲ್ಲ. ವಾಯುಮಾಲಿನ್ಯದಿಂದ ಮರಣ ಹೊಂದುತ್ತಿರುವ ಪ್ರಜೆಗಳ ಸಂಖ್ಯೆ ಭಾರತ ಸೆಕೆಂಡ್ ಪ್ಲೇಸಲ್ಲಿದೆ. Option B is the right answer.
Bloomberg Billionaire Index two thousand twenty four ಪಟ್ಟಿಯಲ್ಲಿ ವಿಶ್ವದ ಹದಿನೈದು ಶ್ರೀಮಂತರ ಪೈಕಿ ಭಾರತದ ಯಾರು ಕೂಡ ಇದ್ದಾರೆ? ಸರಿಯಾದ ಉತ್ತರ ಆಪ್ಷನ್ ಸಿ, ಎ ಮತ್ತು ಬಿ ಇಬ್ಬರು ಕೂಡ, ಮುಖೇಶ್ ಅಂಬಾನಿ ಮತ್ತು ಗೌತಮ್ ಅದಾನಿ ಇವರಿಬ್ಬರು ಕೂಡ ಇದ್ದಾರೆ. ಆ್ಯಕ್ಚುಲಿ ಇದರಲ್ಲಿ ಮೊದಲ ಸ್ಥಾನದಲ್ಲಿರುವುದು ಬರ್ನಾರ್ಡ್ ಅನಾಲ್ಟ್ ಅರ್ನಾಲ್ಟ್ ಬರ್ನಾರ್ಡ್ ಅರ್ನಾಲ್ಟ್. ಇನ್ನು ಸೆಕೆಂಡ್ ಪ್ಲೇಸಲ್ಲಿರೋದು ಜೆಫ್ ಬೆಜೋಸ್ ಜೆಫ್ ಬೆಜೋಸ್. ಮೂರನೇ ಪ್ಲೇಸಲ್ಲಿರೋದು ಎಲಾನ್ ಮಸ್ಕ್ ಎಲಾನ್ ಮಸ್ಕ್. ಈ ಒಂದು ಹದಿನೈದು ಶ್ರೀಮಂತರ ಪ್ರಮುಖ ಶ್ರೀಮಂತರ ಪಟ್ಟಿಯಲ್ಲಿ ಮುಖೇಶ್ ಅಂಬಾನಿ ಮತ್ತು ಗೌತಮ್ ಅದಾನಿ ಇಬ್ಬರು ಕೂಡ ಇದ್ದಾರೆ. SIPRI two thousand twenty four report ಪ್ರಕಾರ ಭಾರತದಲ್ಲಿರುವ ನ್ಯೂಕ್ಲಿಯರ್ ವೆಪನ್ಗಳ ಸಂಖ್ಯೆ ಎಷ್ಟು? Very very important question. ಸರಿ ಉತ್ತರ ಭಾರತದಲ್ಲಿ ಒಟ್ಟು ನೂರ ಎಪ್ಪತ್ತೆರಡು ನ್ಯೂಕ್ಲಿಯರ್ ವೆಪನ್ಸ್ಗಳಿದ್ದಾವೆ, ನ್ಯೂಕ್ಲಿಯರ್ ವೆಪನ್ಸ್ ಇದ್ದಾವೆ. ಸೊ ಇದರಲ್ಲಿ ಮೊದಲ ಸ್ಥಾನದಲ್ಲಿರೋದು ಯಾವುದು ಕೇಳಿದ್ರೆ ಈ ಒಂದು ಇಂಡೆಕ್ಸ್ನಲ್ಲಿ ಈ ಇಂಡೆಕ್ಸ್ನಲ್ಲಿ ಮೊದಲ ಸ್ಥಾನದಲ್ಲಿರೋದು ರಷ್ಯಾ. ಹಾಗಾದರೆ ರಷ್ಯಾದ ಬಳಿ ಎಷ್ಟು ನ್ಯೂಕ್ಲಿಯರ್ ವೆಪನ್ಸ್ ಇದೆ ಅಂತ ಕೇಳಿದ್ರೆ ನಾಲ್ಕು ಸಾವಿರದ ಮುನ್ನೂರ ಎಂಬತ್ತು. ಎರಡನೇ ಸ್ಥಾನದಲ್ಲಿರೋದು ರಷ್ಯಾದ ನಂತರ ಯು ಎಸ್ ಎ ಅಮೇರಿಕಾ. ಅಮೇರಿಕಾದ ಬಳಿ ಯು ಎಸ್ ಎ ಬಳಿ ಮೂರು ಸಾವಿರದ ಏಳ್ನೂರ ಎಂಟು ನ್ಯೂಕ್ಲಿಯರ್ ವೆಪನ್ಸ್ ಇದೆ. ಇನ್ನು ಮೂರನೇ ಸ್ಥಾನದಲ್ಲಿರೋದು ಚೀನಾ. ಚೀನಾದ ಬಳಿ ಐದು ನೂರು ನ್ಯೂಕ್ಲಿಯರ್ ವೆಪನ್ಸ್ ಇದೆ. ಇನ್ನು ವಿಶೇಷವಾಗಿ ಪಾಕಿಸ್ತಾನ್, ಪಾಕಿಸ್ತಾನ ಕೂಡ ಇದರಲ್ಲಿ ಹಿಂದುಳಿದಿಲ್ಲ. ಬಾ ಪಾಕಿಸ್ತಾನದ ಬಳಿ ನೂರ ಎಪ್ಪತ್ತು ನ್ಯೂಕ್ಲಿಯರ್ ವೆಪನ್ಸ್ ಇದೆ. ವರ್ಲ್ಡ್ ಪ್ರೆಸ್ ಫ್ರೀಡಮ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಕಾರ ಭಾರತದ ಸ್ಥಾನ ಏನು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ಸೊ ಭಾರತದ ಸ್ಥಾನ ಇದರಲ್ಲಿ ನೂರ ಐವತ್ತೊಂಬತ್ತು. Option D is the right answer. So Norway first ಪ್ಲೇಸಲ್ಲಿದೆ, second ಪ್ಲೇಸಲ್ಲಿರುವಂಥದ್ದು Denmark, third ಪ್ಲೇಸಲ್ಲಿರುವಂಥದ್ದು ಸ್ವೀಡನ್. ತುಂಬ ಇಂಪಾರ್ಟೆಂಟ್ ಕ್ವಶನ್ ಇದು. ಅಂದರೆ ಯಾವ ದೇಶದಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಮತ್ತು ಪತ್ರಿಕೆಗಳ ನಿಷ್ಪಕ್ಷಪಾತ ವರದಿ ಎಲ್ಲಾಗತ್ತೆ ಅನ್ನೋದ್ರ ಮೇಲೆ ಈ ಒಂದು ಇಂಡೆಕ್ಸ್ ಇರುವಂಥದ್ದು. ಸೊ ಇದರಲ್ಲಿ ಭಾರತ ದುರಂತ ಅಂದರೆ ನೂರ ಐವತ್ತೊಂಬತ್ತನೇ ಸ್ಥಾನದಲ್ಲಿದೆ. ಸೊ ಲಾಸ್ಕ್ ಎರಿಟ್ರಿಯಾ ಇದನ್ನು ರಿಪೋರ್ಟ್ ಮಾಡೋದು ರಿಪೋರ್ಟರ್ಸ್ ವಿತೌಟ್ ಬಾರ್ಡರ್ಸ್ ಅಂತೇಳಿ, ರಿಪೋರ್ಟರ್ಸ್ ವಿತೌಟ್ ಬಾರ್ಡರ್ಸ್ ಈ ಸಂಸ್ಥೆ ಈ ರಿಪೋರ್ಟನ್ನು ಜಾರಿ ಮಾಡುತ್ತೆ. Global electricity ರಿಲಿ ರಿವ್ಯೂ ರಿಪೋರ್ಟ್ ಇದರ ಪ್ರಕಾರ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ಮೂರನೇ ಸ್ಥಾನದಲ್ಲಿದೆ. Option C is the right answer. So first ಪ್ಲೇಸಲ್ಲಿರೋದು Russia, second ಪ್ಲೇಸಲ್ಲಿರೋದು Ukraine, ಹಾಗೆಯೇ ಥರ್ಡ್ ಪ್ಲೇಸಲ್ಲಿರೋದು ಚೀನಾ.
World cyber crime index ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ಹತ್ತನೇ ಸ್ಥಾನದಲ್ಲಿದೆ. Indian tenth place, option D is the right answer. ಹತ್ತನೇ ಸ್ಥಾನದಲ್ಲಿದೆ. ಈ ವರ್ಲ್ಡ್ ಸೈಬರ್ ಕ್ರೈಮ್ ಇಂಡೆಕ್ಸಲ್ಲಿ ಫಸ್ಟ್ ಪ್ಲೇಸಲ್ಲಿರೋದು ರಷ್ಯಾ. ಅಂದರೆ ರಷ್ಯಾದಲ್ಲಿ ಅತ್ಯಂತ ಹೆಚ್ಚು ಸೈಬರ್ ಕ್ರೈಮ್ ಆಗುತ್ತೆ ಅಂತೇಳಿ. ಸೆಕೆಂಡ್ ಪ್ಲೇಸಲ್ಲಿ ಉಕ್ರೇನ್, ಥರ್ಡ್ ಪ್ಲೇಸಲ್ಲಿ ಚೀನಾ. ಸೊ ಭಾರತ ಕೂಡ ಮುಂಚೂಣಿಯಲ್ಲಿದೆ, ಒಳ್ಳೆಯದಲ್ಲ ಇದು. ಸೈಬರ್ ಕ್ರೈಮ್ ಅತಿ ಹೆಚ್ಚು ಆಗುವ ಪಟ್ಟಿಯಲ್ಲಿ ಭಾರತ ಹತ್ತನೇ ಸ್ಥಾನದಲ್ಲಿದೆ. ಹೆನ್ಲೆ ಪಾಸ್ಪೋರ್ಟ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಕಾರ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ಎಂಬತ್ತೈದನೇ ಸ್ಥಾನದಲ್ಲಿದೆ. Option A is the right answer. ಇದರಲ್ಲಿ ಫಸ್ಟ್ ಪ್ಲೇಸಲ್ಲಿರೋದು ಫ್ರಾನ್ಸ್, ಸೆಕೆಂಡ್ ಪ್ಲೇಸಲ್ಲಿ ಜರ್ಮನಿ, ಥರ್ಡ್ ಪ್ಲೇಸಲ್ಲಿ ಇಟಲಿ. ಈ ಹೆನ್ಲೆ ಪಾಸ್ಪೋರ್ಟ್ ಇಂಡೆಕ್ಸ್ ಇದರಲ್ಲಿ ಕೊನೆಯ ಸ್ಥಾನದಲ್ಲಿರುವ ದೇಶ, ಇದು ತುಂಬ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಸೊ ಲಾಸ್ಟ್ ಪ್ಲೇಸಲ್ಲಿರೋದು Afghanistan. Afghanistan. Corruption index two thousand twenty four ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ ಯಾವುದು? ಸರಿಯಾದ ಉತ್ತರ Denmark. Option B is the right answer. Denmark, option B is the right answer. Second ಪ್ಲೇಸಲ್ಲಿ, ಮೊದಲ ಪ್ಲೇಸಲ್ಲಿ ಡೆನ್ಮಾರ್ಕ್ ಇದೆ. ಎರಡನೇ ಸ್ಥಾನದಲ್ಲಿರುವಂಥದ್ದು, ಸೆಕೆಂಡ್ ಪ್ಲೇಸಲ್ಲಿರುವಂಥದ್ದು ಫಿನ್ಲ್ಯಾಂಡ್. ಫಿನ್ಲ್ಯಾಂಡ್ ಸೆಕೆಂಡ್ ಪ್ಲೇಸಲ್ಲಿದೆ. ಹಾಗೆಯೇ ಮೂರನೇ ಪ್ಲೇಸಲ್ಲಿ ನ್ಯೂಜಿಲ್ಯಾಂಡ್ ಇದೆ. ನ್ಯೂಜಿಲ್ಯಾಂಡ್ ಇದೆ, ಫಿನ್ಲ್ಯಾಂಡ್, ನ್ಯೂಜಿಲ್ಯಾಂಡ್. ಇದನ್ನು ಜಾರಿ ಮಾಡೋದು ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್. ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಇದನ್ನು ಜಾರಿ ಮಾಡುವಂಥದ್ದು. ಲಾಜಿಸ್ಟಿಕ್ಸ್ ಪರ್ಫಾರ್ಮೆನ್ಸ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ತ್ಮೂರರ ಪಟ್ಟಿಯಲ್ಲಿ ಭಾರತದ ಸ್ಥಾನ ಏನು? ಸರಿ ಉತ್ತರ ಇದರಲ್ಲಿ ಭಾರತ ಮೂವತ್ತೆಂಟನೇ ಸ್ಥಾನದಲ್ಲಿದೆ, ತರ್ಟಿ ಏಯ್ಟ್ ಪ್ಲೇಸಲ್ಲಿದೆ ಭಾರತ. ಇದರಲ್ಲಿ ಫಸ್ಟ್ ಪ್ಲೇಸಲ್ಲಿರೋದು Singapore. Singapore in first place. Second ಪ್ಲೇಸಲ್ಲಿ ಫಿನ್ಲ್ಯಾಂಡ್ ಇದೆ. ಇದನ್ನು ಇಶ್ಯೂ ಮಾಡೋದು ವರ್ಲ್ಡ್ ಬ್ಯಾಂಕ್. ವರ್ಲ್ಡ್ ಬ್ಯಾಂಕ್ ಇದನ್ನು ಜಾರಿ ಮಾಡುತ್ತೆ.
International Intellectual Property Index two thousand twenty four ಪ್ರಕಾರ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಇದರಲ್ಲಿ ಭಾರತ ನಲವತ್ತೆರಡನೇ ಸ್ಥಾನದಲ್ಲಿದೆ, India in forty two place. ಇದರಲ್ಲಿ ಮೊದಲ ಸ್ಥಾನದಲ್ಲಿರೋದು ಯು ಎಸ್ ಎ, ಎರಡನೇ ಸ್ಥಾನದಲ್ಲಿರೋದು ಎರಡನೇ ಸ್ಥಾನದಲ್ಲಿರೋದು ಯು ಕೆ ಇಂಗ್ಲೆಂಡ್, ಮೂರನೇ ಸ್ಥಾನದಲ್ಲಿರೋದು ಫ್ರಾನ್ಸ್. ಸೊ ಇದರಲ್ಲಿ U K, U S A, U K, France ಇವು ಫಸ್ಟ್, ಸೆಕೆಂಡ್, ಥರ್ಡ್ ಪ್ಲೇಸಲ್ಲಿದ್ದಾವೆ. ಇದನ್ನು ಜಾರಿ ಮಾಡೋದು U S Chambers of Commerce, United States Chambers of Commerce ಇದನ್ನು ಜಾರಿ ಮಾಡುತ್ತೆ, ಈ ಒಂದು ಇಂಡೆಕ್ಸನ್ನು ಹೊರತರುತ್ತೆ. ಇದರಲ್ಲಿ ಭಾರತದ ಸ್ಥಾನ ನಲವತ್ತೆರಡು. I Q air ವರದಿಯ ಪ್ರಕಾರ ಅತಿ ಹೆಚ್ಚು ಮಾಲಿನ್ಯಕಾರಿ ನಗರ ಯಾವುದು? ಸರಿಯಾದ ಉತ್ತರ ಕಠ್ಮಂಡು. ಸೊ ಈ ಕಠ್ಮಂಡು ನೇಪಾಳದಲ್ಲಿರುವಂಥದ್ದು. ನೇಪಾಳದ ಕಠ್ಮಂಡು ಪ್ರಪಂಚದಲ್ಲಿಯೇ ಅತ್ಯಂತ ಹೆಚ್ಚು ಮಾಲಿನ್ಯಕರ ನಗರವಾಗಿದೆ. ಭಾರತದ ಕಲ್ಕತ್ತಾ ಮತ್ತು ದೆಹಲಿ ಕೂಡ ಈ ಪಟ್ಟಿಯಲ್ಲಿ ಸೇರಿದೆ. ಕಲ್ಕತ್ತಾ ಕಲ್ಕತ್ತಾ ಈ ಪಟ್ಟಿಯಲ್ಲಿ ಆರನೇ ಸ್ಥಾನದಲ್ಲಿದೆ. ಇನ್ನು ದೆಹಲಿ ಒಂಬತ್ತನೇ ಸ್ಥಾನದಲ್ಲಿದೆ, ಒಂಬತ್ತನೇ ಸ್ಥಾನಗಳಲ್ಲಿವೆ. Hurun Global Unicorn Index two thousand twenty four ಈ ಪಟ್ಟಿಯಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ಮೂರನೇ ಸ್ಥಾನದಲ್ಲಿದೆ. Option B is the right answer. Bharat ಮೂರನೇ ಸ್ಥಾನದಲ್ಲಿದೆ. ಇದರಲ್ಲಿ ಫಸ್ಟ್ ಪ್ಲೇಸಲ್ಲಿರೋದು ಯು ಎಸ್ ಎ, ಸೆಕೆಂಡ್ ಪ್ಲೇಸಲ್ಲಿರುವಂಥದ್ದು ಚೀನಾ, ಥರ್ಡ್ ಪ್ಲೇಸಲ್ಲಿರೋದು ನಮ್ಮ ಭಾರತ. ಬಿಸ್ನೆಸ್ ಎನ್ವಿರಾನ್ಮೆಂಟ್ ರ್ಯಾಂಕಿಂಗ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ ಯಾವುದು? ಸರಿಯಾದ ಉತ್ತರ Singapore. Option C is the right answer. First first ಪ್ಲೇಸಲ್ಲಿರುವಂಥ ದೇಶ ಇದು ಸಿಂಗಾಪುರ. ಸೆಕೆಂಡ್ ಪ್ಲೇಸಲ್ಲಿ ಎರಡನೇ ಸ್ಥಾನದಲ್ಲಿ ಬಿಸ್ನೆಸ್ ಎನ್ವಿರಾನ್ಮೆಂಟ್ ಅಂದರೆ ವ್ಯಾಪಾರಕ್ಕೆ ತುಂಬ ಅನುಕೂಲಕರವಾದಂಥ ದೇಶ ಇದು. ಸೊ ಸೆಕೆಂಡ್ ಪ್ಲೇಸಲ್ಲಿರುವಂಥದ್ದು ಡೆನ್ಮಾರ್ಕ್. ಸೊ ಥರ್ಡ್ ಪ್ಲೇಸಲ್ಲಿರುವಂಥದ್ದು ಯು ಎಸ್ ಎ. ಮೂರನೇ ಸ್ಥಾನದಲ್ಲಿರುವಂಥದ್ದು U S A U S A third ಪ್ಲೇಸಲ್ಲಿದೆ. So Bharat ಇದರಲ್ಲಿ ಐವತ್ತೊಂದನೇ ಸ್ಥಾನದಲ್ಲಿದೆ, ಐವತ್ತೊಂದನೇ ಸ್ಥಾನದಲ್ಲಿ ಇದೆ. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿಡುಗಡೆಯಾದ ಲೆಫೋರ್ಡ್ ರಿಪೋರ್ಟ್, ಚಿರತೆಗಳ ಒಂದು ಇಂಡೆಕ್ಸ್ ಇದೆಯಲ್ಲ, ಇದರ ಪ್ರಕಾರ ಈ ಒಂದು ಲಿಸ್ಟ್ ಪ್ರಕಾರ ಭಾರತದಲ್ಲಿ ಅತಿ ಹೆಚ್ಚು ಚಿರತೆಗಳಿರುವ ರಾಜ್ಯ ಯಾವುದು? ಸರಿಯಾದ ಉತ್ತರ Madhya Pradesh. Option D is the right answer. So ಮಧ್ಯಪ್ರದೇಶದಲ್ಲಿ ಎಷ್ಟು ಚಿರತೆಗಳಿದೆ ಕೇಳಿದ್ರೆ ಮೂರು ಸಾವಿರದ ಒಂಬೈನೂರ ಏಳು ಚಿರತೆಗಳಿವೆ.
ಮೂರು ಸಾವಿರದ ಒಂಬೈನೂರ ಏಳು ಚಿರತೆಗಳಿವೆ. ಭಾರತದಲ್ಲಿರುವಂಥ ಒಟ್ಟು ಚಿರತೆಗಳ ಸಂಖ್ಯೆ ಎಷ್ಟು? ಭಾರತದಲ್ಲಿ ಒಟ್ಟು ಎಷ್ಟು ಚಿರತೆಗಳಿದಾವೆ ಹಾಗಾದರೆ ಅಂತ ಕೇಳಿದ್ರೆ ಹದಿಮೂರು ಸಾವಿರದ ಎಂಟುನೂರ ಎಪ್ಪತ್ತ ನಾಲ್ಕು ಚಿರತೆಗಳಿವೆ ಚಿರತೆಗಳಿವೆ. ಸೊ ಇದರಲ್ಲಿ ಭಾರತದಲ್ಲಿ ಮಧ್ಯಪ್ರದೇಶ ಫಸ್ಟ್ ಪ್ಲೇಸಲ್ಲಿದ್ದರೆ ಎರಡನೇ ಸ್ಥಾನದಲ್ಲಿರುವಂಥ ರಾಜ್ಯ, ಸೆಕೆಂಡ್ ಪ್ಲೇಸಲ್ಲಿರುವಂಥ ರಾಜ್ಯ ಯಾವುದು ಕೇಳಿದ್ರೆ ಮಹಾರಾಷ್ಟ್ರ. ಸೊ ಥರ್ಡ್ ಪ್ಲೇಸಲ್ಲಿರುವಂಥ ರಾಜ್ಯ ಯಾವುದು ಕೇಳಿದ್ರೆ ಥರ್ಡ್ ಪ್ಲೇಸಲ್ಲಿರುವಂಥದ್ದು Karnataka. Global hunger index two thousand twenty three ಪಟ್ಟಿಯಲ್ಲಿ ಭಾರತದ ಸ್ಥಾನ ಏನು? ಸರಿ ಉತ್ತರ ನೂರ ಹನ್ನೊಂದು. ಟ್ವೆಂಟಿ ತ್ರೀ ಇದು ಈ ವರ್ಷ ಜಾರಿಯಾಯಿತು. ಭಾರತ ನೂರ ಹನ್ನೊಂದನೇ ಪ್ಲೇಸಲ್ಲಿದೆ. ಫಸ್ಟ್ ಪ್ಲೇಸಲ್ಲಿರುವಂಥದ್ದು ಬೆಲಾರಸ್, ಸೆಕೆಂಡ್ ಪ್ಲೇಸಲ್ಲಿರುವಂಥದ್ದು ಬೆಲಾರಸ್ ನಂತರ ಬೋಸ್ನಿಯಾ, ಇನ್ನು ಥರ್ಡ್ ಪ್ಲೇಸಲ್ಲಿರುವಂಥದ್ದು Chile. Global trade outlook and statistics two thousand twenty four ಪಟ್ಟಿಯಲ್ಲಿ ಭಾರತದ ಸ್ಥಾನ ಏನು? ಸರಿ ಉತ್ತರ ಭಾರತ ಇದರಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ. Option D is the right answer. ಇದನ್ನು ಜಾರಿ ಮಾಡೋದು World Trade Organization, World Trade Organization W T O ಇದನ್ನು ಜಾರಿ ಮಾಡುತ್ತೆ. ಇದರಲ್ಲಿ ಮೊದಲ ಸ್ಥಾನದಲ್ಲಿರೋದು ಯು ಎಸ್ ಎ, ಎರಡನೇ ಸ್ಥಾನದಲ್ಲಿರೋದು ಯು ಕೆ, ಮೂರನೇ ಸ್ಥಾನದಲ್ಲಿರೋದು ಐರ್ಲ್ಯಾಂಡ್. ಸೊ ಭಾರತ ನಾಲ್ಕನೇ ಸ್ಥಾನದಲ್ಲಿ ಇದೆ. ಗ್ಲೋಬಲ್ ಪೀಸ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ತ್ಮೂರರ ಪಟ್ಟಿಯಲ್ಲಿ ಭಾರತದ ಸ್ಥಾನ ಏನು? ಸರಿ ಉತ್ತರ ಭಾರತ ನೂರ ಇಪ್ಪತ್ತಾರನೇ ಪ್ಲೇಸಲ್ಲಿದೆ. Option A is the right answer. ಇದರಲ್ಲಿ ಫಸ್ಟ್ ಪ್ಲೇಸಲ್ಲಿರೋದು ಐಸ್ಲ್ಯಾಂಡ್, ಸೆಕೆಂಡ್ ಪ್ಲೇಸಲ್ಲಿರುವಂಥದ್ದು ಡೆನ್ಮಾರ್ಕ್, ಥರ್ಡ್ ಪ್ಲೇಸಲ್ಲಿರೋದು ಐರ್ಲ್ಯಾಂಡ್. ಸೊ ಕೊನೆಯ ಪ್ಲೇಸಲ್ಲಿರುವಂಥದ್ದು ಇದರಲ್ಲಿ Afghanistan. World happiness index two thousand twenty four ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ ಯಾವುದು? ಸರಿಯಾದ ಉತ್ತರ Finland. Option B is the right answer. Bharat ಇದರಲ್ಲಿ ನೂರ ಇಪ್ಪತ್ತಾರನೇ ಸ್ಥಾನದಲ್ಲಿದೆ. ಭಾರತ ಇದರಲ್ಲಿ ನೂರ ಇಪ್ಪತ್ತಾರನೇ ಸ್ಥಾನದಲ್ಲಿ ಇದೆ. ಕೊನೆಯ ಪ್ರಶ್ನೆ ಈ ರೀತಿ ಇದೆ. Climate change performance index two thousand twenty four ಪ್ರಕಾರ ಭಾರತದ ಸ್ಥಾನ ಏನು? ಆಪ್ಷನ್ಸ್ ಈ ರೀತಿ ಇದೆ: ಹನ್ನೆರಡು, ಏಳು, ಹತ್ತು, ಒಂಬತ್ತು. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.